ಸಂಸ್ಕೃತ ದೇವತೆಗಳು ಆಡುವ ಭಾಷೆ. ದೇವರಾಡುವ ಭಾಷೆಯನ್ನು ನಾವು ಕಲಿಯುವುದರಿಂದ ನಮಗೂ ದೈವತ್ವವನ್ನು ತಂದುಕೊಡಬಲ್ಲ ಅದ್ಭುತವಾದ ಶಕ್ತಿ ಸಂಸ್ಕೃತ ಭಾಷೆಗಿದೆ ಎಂದು ಶ್ರೀ ರಾಮಚಂದ್ರಾಪುರ ಮಠದ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮೀಜಿಗಳು ತಮ್ಮ ಆಶೀರ್ವಚನದಲ್ಲಿ ಹೇಳಿದ್ದಾರೆ. ಶ್ರೀ ರಾಮಚಂದ್ರಾಪುರ ಮಠ ಗೋಕರ್ಣ ಅಶೋಕೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಪ್ರಥಮ ಭಾಷೆ ಹಾಗೂ ತೃತೀಯ ಭಾಷೆ ಸಂಸ್ಕೃತದಲ್ಲಿ ಅತ್ಯುನ್ನತ ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ತಮ್ಮ ಆಶೀರ್ವಚನದಲ್ಲಿ ಮಾತನಾಡುತ್ತಾ, ದೇವ ಮಾನವನಾಗಲು ಹಾಗೂ ಮಾನವ ದೇವನಾಗಲು ಸಂಸ್ಕೃತ ಭಾಷೆಯ ಕಲಿಕೆ ಅತ್ಯಗತ್ಯ ಎಂದು ಹೇಳಿದರು. ಇಂದು ನಡೆದ ಸಂಸ್ಕೃತ ಪ್ರತಿಭಾ ಪುರಸ್ಕಾರ ಕೇವಲ ಅಂಕದ ಆಧಾರಿತವಾಗಿದೆ. ಮುಂದಿನ ವರ್ಷದಿಂದ ಯಾವೆಲ್ಲ ವಿದ್ಯಾರ್ಥಿಗಳು ಸಂಸ್ಕೃತವನ್ನು ಅಧ್ಯಯನ ಮಾಡುತ್ತಾರೋ ಆ ಎಲ್ಲ ವಿದ್ಯಾರ್ಥಿಗಳನ್ನು ಪುರಸ್ಕರಿಸುವ ಮೂಲಕ ಸಂಸ್ಕೃತೋತ್ಸವವನ್ನು ಆಚರಿಸೋಣ. ಅದನ್ನು ಶ್ರೀ ಮಠವೇ ಆಯೋಜಿಸಲು ಸದಾ ಬದ್ಧವಾಗಿದೆ ಎಂದು ಜನಸ್ತೋಮದ ಕರತಾಡನದ ಮಧ್ಯೆ ಘೋಷಣೆ ಮಾಡಿದರು. ಪ್ರಸ್ತುತ ಕಾರ್ಯಕ್ರಮವನ್ನು ಆಯೋಜಿಸಿದ್ದ ವಿವಿಧ ಸಂಘಟನೆಗಳ ಕಾರ್ಯವೈಖರಿಯನ್ನು ಮೆಚ್ಚಿದ ಶ್ರೀಗಳು ಸಂಘಟನೆಯ ಎಲ್ಲ ಪದಾಧಿಕಾರಿಗಳಿಗೆ ಶುಭ ಹಾರೈಸಿದರು. ರಾಜ್ಯ ಹಾಗೂ ಜಿಲ್ಲಾ ಸಂಸ್ಕೃತ ಅಧ್ಯಾಪಕರ ಸಂಘ, ಸಮ್ಯಕ ಪ್ರತಿಷ್ಠಾನಂ ಬೆಂಗಳೂರು, ವ್ಯೋಮ್ ಲಿಂಗ್ವಿಸ್ಟಿಕ್ ಫೌಂಡೇಶನ್ ಬೆಂಗಳೂರು ಇದರ ಸಹಯೋಗದೊಂದಿಗೆ ಆಯೋಜನೆಗೊಂಡ ಪ್ರಸ್ತುತ ಸಂಸ್ಕೃತ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ರಾಜ್ಯ ಸಂಸ್ಕೃತ ವಿಷಯ ಪರಿವೀಕ್ಷಕರಾದ ವೆಂಕಟರಮಣ್ ಡಿ ಭಟ್ ಇವರು ಪ್ರಾಸ್ತಾವಿಕವಾಗಿ ಮಾತುಗಳನ್ನಾಡಿ ಪುರಸ್ಕಾರದ ಮಹತ್ವ ಹಾಗೂ ಸಂಘಟನೆ ಬೆಳೆದು ಬಂದ ಹಂತವನ್ನು ಸಮಗ್ರವಾಗಿ ವಿವರಿಸಿದರು. ಕುಮಟಾದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಆರ್ ಎಲ್ ಭಟ್ ಇವರು ಸಾಧನೆ ಮಾಡಿದ ವಿದ್ಯಾರ್ಥಿಗಳ ಪಾಲಿಗೆ ಇಂದು ನಡೆದ ಸನ್ಮಾನ ಅಮೂಲ್ಯವಾದದ್ದು. ಸ್ವತಃ ಶ್ರೀಗಳ ಆಶೀರ್ವಾದದೊಂದಿಗೆ ಸನ್ಮಾನ ಪಡೆಯುತ್ತಿರುವುದು ನಿಮ್ಮ ಪಾಲಿನ ದೊಡ್ಡ ಸೌಭಾಗ್ಯ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾದ ಡಾಕ್ಟರ್ ಜಿ ಎಲ್ ಹೆಗಡೆ, ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠದ ಆಡಳಿತ ಅಧಿಕಾರಿಗಳಾದ ಡಾಕ್ಟರ್ ಪ್ರಸನ್ನ ಕುಮಾರ್, ಸಮ್ಯಕ ಪ್ರತಿಷ್ಠಾನದ ಕಾರ್ಯದರ್ಶಿಗಳಾದ ವೀರಭದ್ರ, ಉತ್ತರ ಕನ್ನಡ ಜಿಲ್ಲಾ ಪ್ರೌಢಶಾಲಾ ಮುಖ್ಯಾಧ್ಯಾಪಕರ ಸಂಘದ ಅಧ್ಯಕ್ಷರಾದ ಎಲ್ ಎಂ ಹೆಗಡೆ, ಉತ್ತರ ಕನ್ನಡ ಜಿಲ್ಲಾ ಸಂಸ್ಕೃತ ಅಧ್ಯಾಪಕರ ಸಂಘದ ಅಧ್ಯಕ್ಷರಾದ ಭಾಸ್ಕರ್ ಜಿ ಭಟ್, ಕಾರ್ಯದರ್ಶಿಗಳಾದ ಈಶ್ವರ್ ಐ ಭಟ್, ವಿಶೇಷ ಪ್ರಾಯೋಜಕರಾದ ಖ್ಯಾತ ಉದ್ಯಮಿಗಳಾದ ಮಂಜುನಾಥ್ ಭಟ್ ಸುವರ್ಣಗದ್ದೆ, ಗಣೇಶ್ ಭಟ್ ಕೂಜಳ್ಳಿ ಮುಂತಾದವರು ಉಪಸ್ಥಿತರಿದ್ದರು. ಡಾಕ್ಟರ್ ರವೀಂದ್ರ ಭಟ್ ಸೂರಿ ಕಾರ್ಯಕ್ರಮವನ್ನು ನಿರ್ವಹಣೆ ಮಾಡಿದರು. ಜಿಲ್ಲೆಯ ಸಮಸ್ತ ಸಂಸ್ಕೃತ ಶಿಕ್ಷಕರು ಸೇರಿದಂತೆ ನಾಲ್ಕು ನೂರಕ್ಕೂ ಅಧಿಕ ಜನರು ಪಾಲ್ಗೊಂಡು ಒಂದು ಅಭೂತಪೂರ್ವ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು.
ಹಾಗೆ ನಾವು ಏನನ್ನು ಮಾತಾಡ್ತೇವೆ ಅದೇ ನಮ್ಮ ಮನಸ್ಸಾಗ್ತದೆ. ಚಿಕ್ಕ ಮಕ್ಕಳು ಶಾಲೆಗೆ ಹೋಗುವಾಗ ಕೆಲವು ಬಾರಿ ಬೇಡದ ಕೆಲವು ಶಬ್ದಗಳನ್ನು ಕಲ್ತ್ಕೊಂಡು ಬರ್ತಾರೆ. ಅಪ್ಪ ಅಮ್ಮ ಗಾಬರಿ ಆಗ್ತಾರೆ. ಯಾಕೆ ಯಾಕೆ ಅಂದ್ರೆ ನಿಧಾನಕ್ಕೆ ಅದು ತಲೆಗೆ ಬರ್ತದೆ, ಮಗುವಿಗೆ ಹೃದಯಕ್ಕೆ ಬರ್ತದೆ, ಜೀವನಕ್ಕೆ ಬರ್ತದೆ ಅಂತ. ಅದು ಬರಬಾರ್ದು. ಹಾಗಾಗಿ ನಾವು ಯಾವ ಭಾಷೆ ಮಾತಾಡ್ತೇವೆ ಅನ್ನೋದು ತುಂಬ ತುಂಬ ಮುಖ್ಯ. ಸಂಸ್ಕೃತದಂಥ ಭಾಷೆ ಬೇರೆ ಇಲ್ಲ. ಅದಕ್ಕೆ ಸರಿ ಮಿಗಿಲು ಎರಡೂ ಇಲ್ಲ ಪ್ರಪಂಚದಲ್ಲಿ. ಸಂಸ್ಕೃತಂ ನಾಮ ದೈವೀ ವಾಂಗ್ಮಯ, ದೇವತೆಗಳಾಡುವ ಭಾಷೆ ಅದು. ಅದನ್ನು ಹೇಗೆ ತಗೊಳ್ಬೇಕು? ದೇವತೆಗಳು ಆ ಭಾಷೆ ಮಾತಾಡ್ತಾರೆ ಅನ್ನೋದನ್ನು ಹೇಗೆ ತಗೊಂಡ್ರೆ ಆ ಭಾಷೆ ಮಾತನಾಡುವವರು ದೇವತೆಗಳಾಗ್ತಾರೆ, ದೇವತೆಗಳಂತೆ ಆಗ್ತಾರೆ, ಅಂಥ ಮನಸ್ಸುಳ್ಳವರಾಗ್ತಾರೆ, ಅಂಥ ಸಂಸ್ಕಾರವನ್ನ ಅವರು ಬೆಳೆಸ್ಕೊಳ್ತಾರೆ.